ಮಂಜು ಅಣ್ಣ ತುಂಬರ್ಮಟ್ಟಿ ಆರ್ಮಿಯವರು ನಮ್ಮ ಒಂದು ಕಲೆಗೆ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಇದನ್ನು ನೂರ ಒಂದಲ್ಲ ಒಂದು ನೂರ ಒಂದು ಕೋಟಿ ರೂಪಾಯಿ ಅಂತ ಸ್ವೀಕಾರ ಮಾಡ್ಕೊತಾ ಇದ್ದೇನೆ. ಕೊಟ್ಟಂತ ದಾನಿಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು. ಈಗ ಮತ್ತೆ ಪಂದ್ಯ ಶುರು ಆಗ್ತಾ ಇದೆ. ಆ ಪಂದ್ಯದ ಭಾಗದಲ್ಲಿ ಬಾಹುಬಲಿ ಉದಗಟ್ಟಿ ತಂಡದ ದೈತ್ಯಾಕಾರದ ಆಟಗಾರ, ನಲವತ್ನಾಲ್ಕು ನಂಬರ್ ಜೆರ್ಸಿ ಆಟಗಾರ. ಫಲಿತಾಂಶವಿಲ್ಲ. ಮತ್ತೆ ದಾಳಿಯ ಭಾಗದಲ್ಲಿ ಮಹೇಶ, ಉದಗಟ್ಟಿ ತಂಡದ ರೈಡ್ ಮಷಿನ್ ಮಹೇಶ. ಕಾದು ನೋಡೋಣ ತಮ್ಮ ತಂಡಕ್ಕೆ ಯಾವ ರೀತಿ ಸಹಾಯ ನೀಡ್ತಾರೆ ಅಂತ. ಅದ್ಭುತವಾಗಿ ಪಂದ್ಯ ಮೂಡಿ ಬರ್ತಾ ಇದೆ. ಇದಾದ ನಂತರ ಮುಂದಿನ ಪಂದ್ಯಕ್ಕೆ
Hello. Do or die.
Third raid, do or die raid, ಮಾಡು ಇಲ್ಲವೇ ಮಡಿ. ದಾಳಿಯ ಭಾಗದಲ್ಲಿ ನಲವತ್ನಾಲ್ಕರ ದೈತ್ಯ ಆಟಗಾರ. ಕಾದು ನೋಡೋಣ, ಕಾದು ನೋಡೋಣ. ಹ, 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 ರ, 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 ರ. ದುಬೈ ಭಾಗದಿಂದ Bahubali.
Do or die. Third raid.
Third raid. ದಾಳಿಯ ಭಾಗದಲ್ಲಿ ಹತ್ತು ಜೆರ್ಸಿ ಆಟಗಾರ, do or die specialist. ಕಾದು ನೋಡೋಣ, ಕೊಟ್ಟು ಬರುತ್ತಾರಾ ಇಲ್ಲ ತೆಗೆದುಕೊಂಡು ಬರುತ್ತಾರಾ? ನೋಡೋಣ ನೋಡೋಣ, ಕಾದು ನೋಡೋಣ. ಈ ಆಟಗಾರ ಮೊದಲ ದಾಳಿಯ ನಮ್ಮ ನಲವತ್ನಾಲ್ಕು ನಂಬರ್ ಜೆರ್ಸಿ ಆಟಗಾರ. ಅದ್ಭುತವಾದಂತ ದಾಳಿ. ಆದ ನಂತರ ಮುಂದಿನ ಪಂದ್ಯಕ್ಕೆ ಬಸಟಪ್ಪ ಅಭಿಮಾನಿ ಬಳಗ ಉದಗಟ್ಟಿ ವರ್ಸಸ್ ಲಕ್ಷ್ಮೀದೇವಿ ಕಬಡ್ಡಿ ತಂಡ ಅಂಕಲಗಿ. The get ready to the next match. ಇದಾದ ನಂತರ ರೆಡಿಯಲ್ಲಿರಬೇಕು ಶ್ರೀ ಲಕ್ಷ್ಮೀದೇವಿ ಕಬಡ್ಡಿ ತಂಡ ಅಂಕಲಗಿ.
ಮೂರು ಮೂರರ ಪಂದ್ಯ ಸಮನ. ಇಲ್ಲಿವರೆಗೂ ನಡೆದಂತ ಎಲ್ಲ ಪಂದ್ಯಗಳು ಯಶಸ್ವಿಯಾಗಿ ಸಾಗುತ್ತಾ ಬಂದಿವೆ. ಇದು ಕಜ್ಜಿಡೋಣಿ ಕಬಡ್ಡಿ ವೈಭವ ಸೀಸನ್ ಒಂದರ ಪಂದ್ಯಾವಳಿ. ಶ್ರೀ ಗ್ರಾಮ ದೇವತೆ ಮತ್ತು ತಾಯಮ್ಮ ದೇವಿಯ ಜಾತ್ರಾ ಮಹೋತ್ಸವವಾಗಿ ಮತ್ತು ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಬಡ್ಡಿ ಪಂದ್ಯಾವಳಿ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಮಹೇಶ, ಕಾದು ನೋಡೋಣ. ನಾಲ್ಕರಲ್ಲಿ ಕ್ಷೇತ್ರ ರಕ್ಷಣೆ. ತೊಡೆ ತಟ್ಟುವ ಮೂಲಕ ಅಂಕವನ್ನು ಕೇಳ್ತಾ ಇದ್ದಾರೆ. ಕಾದು ನೋಡೋಣ ನಿರ್ಣಾಯಕರ ನಿರ್ಣಯವನ್ನ. ಒಂದು ಚಂದ್ರಮದೇವಿ ತಂಡಕ್ಕೆ ಥರ್ಡ್ ರೈಡ್.
Third raid.
ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ನಲವತ್ನಾಲ್ಕರ ಜೆರ್ಸಿ ಆಟಗಾರ do or die. ಆಹಾ, ಗಟ್ಟಿ ಇಲ್ಲೇ ಇರುತ್ತದೆ. ದಯವಿಟ್ಟು ಮುಂದಿನ ಪಂದ್ಯಕ್ಕೆ ರೆಡಿ ಆಗಿರಬೇಕು. ಲಕ್ಷ್ಮೀದೇವಿ ಕಬಡ್ಡಿ ತಂಡ ಅಂಕಲಗಿ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಮಹೇಶ, ಕಾದು ನೋಡೋಣ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಬಾಹುಬಲಿ, ಕಾದು ನೋಡೋಣ. ಕಳೆದ ದಾಳಿಯಲ್ಲಿ ಯಶಸ್ವಿಯಾಗಿ ದಾಳಿಗಳನ್ನು ಕಂಡಿದ್ದಾರೆ. ಈ ಬಾರಿ ದಾಳಿಯಲ್ಲಿ ಏನು ಮಾಡುತ್ತಾರೆ ಕಾದು ನೋಡೋಣ. ಆ ಕಡೆ ಕಾಕ ಅವರಿದ್ದಾರೆ, ಈ ಕಡೆ ದಾಳಿಯಲ್ಲಿ ಬಾಹುಬಲಿ ಅವರಿದ್ದಾರೆ. ಕಾದು ನೋಡೋಣ. ನಾಲ್ಕು ಐದರ ಪಂದ್ಯ ಒಂದು ಅಂಕಗಳ ಮುನ್ನಡೆಯಲ್ಲಿದೆ ಬಸೆಟ್ಟಪ್ಪ ಅಭಿಮಾನಿ ಬಳಗ ಉದಗಟ್ಟಿ. ತುಂಬಾ ಜಿದ್ದ ಜಿದ್ದಿ ಪಂದ್ಯ ಇದಾಗಿದೆ. ಅದ್ಭುತವಾಗಿ ಸಾಗಿ ಬರ್ತಕ್ಕಂಥ ತಂಡಗಳು, ಕಾದು ನೋಡೋಣ. ದಯವಿಟ್ಟು ಮುಂದಿನ ತಂಡಕ್ಕೆ ಅಂಕಲಿಗೆ ತಂಡದ ಆಟಗಾರರು ಸಮವಸ್ತ್ರದೊಂದಿಗೆ ರೆಡಿಯಾಗಿರಬೇಕು. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಬಾಹುಬಲಿ, ನಲವತ್ನಾಲ್ಕು ನಂಬರ್ ಜೆರ್ಸಿ ಆಟಗಾರ ಅದ್ಭುತವಾಗಿ ದಾಳಿ ಮಾಡ್ತಾ ಇದ್ದಾರೆ. ಕಾದು ನೋಡೋಣ. ಅದ್ಭುತವಾಗಿ ದಾಳಿ ಸಾಗ್ತಾ ಇದೆ. ತುಂಬಾ ಚಾಣಾಕ್ಷರತೆಯಿಂದ ದಾಳಿ ಮೂಡಿ ಬರ್ತಾ ಇದೆ. ಕಾದು ನೋಡೋಣ. ಸ್ಟ್ರಗಲ್ ನಡೀತಾ ಇದೆ. ಕಟ್ಟಾಳಿ ಗೋಸಾಯಿ ಥ್ರೋ ರೈಡ್. ದಾಳಿಯ ಭಾಗದಲ್ಲಿ do or die specialist ಹತ್ತೊಂಬತ್ತು ಜೆರ್ಸಿ ಆಟಗಾರ, ಕಾದು ನೋಡೋಣ.
ಕಾದು ನೋಡೋಣ, ಶಾಂತರತೆಯಿಂದ ಆಡ್ಬೇಕು ಆಟಗಾರರು. Do or ಡೈನ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದು. ಎಲ್ಲ do or die ರೈಡ್ಗಳಲ್ಲಿ ತನ್ನದೇ ಆದಂತ ಒಂದು ಸಕ್ಸಸ್ ಅನ್ನು ಕಂಡಿದ್ದಾರೆ. ಕಾದು ನೋಡೋಣ. ಮತ್ತೆ ದಾಳಿ ಭಾಗದಲ್ಲಿ ಕೊಟ್ಟು ಅದ್ಭುತ ಆಟಗಾರ, ಕೆಜಿ ಭಾಗದಲ್ಲಿ ಬೆಳೀತಕ್ಕಂಥ ಅದ್ಭುತ ಆಟಗಾರ, ಉದಗಟ್ಟಿ ತಂಡೆಯ ಪ್ರತಿಭೆ. ಅದ್ಭುತವಾಗಿ ದಾಳಿ ಮಾಡ್ತಾ ಇದ್ದಾರೆ. ಕಾದು ನೋಡೋಣ. ದಾಳಿಯ ಭಾಗದಲ್ಲಿ ಓಹೋ ಎಡವಿದ್ದಾರೆ ಎಡವಿದ್ದಾರೆ. ಒಂದು ಟೆಕ್ನಿಕಲ್ ಪಾಯಿಂಟ್ ಗೋಸ್ ಟು ಬಸೆಟ್ಟಪ್ಪಣ್ಣ ಅಭಿಮಾನಿ ಬಳಗ ತಂಡಕ್ಕೆ. ಮತ್ತು ದಾಳಿಯ ಭಾಗದಲ್ಲಿ ಕಾಕ, ಹಿರಿಯ ಆಟಗಾರ, ನುರಿತ ಆಟಗಾರ. ರಾಹುಲ್ ಚೌಧರಿ ದೈತ್ಯಾಕಾರದ ಆಟಗಾರ, ಒಂಬತ್ತು ನಂಬರ್ ಜೆರ್ಸಿ ಆಟಗಾರ. ನಮ್ಮ ಮೋದಿಜಿಯವರ ಕಟ್ಟ ಅಭಿಮಾನಿ ನಮ್ಮ ಕಾಕ ಅವರು ಮೋದಿಜಿಯವರ ಡೈಲಾಗ್ ಅನ್ನು ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ತಾ ಇದ್ದಾರೆ, ಅವರಿಗೋಸ್ಕರ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಮಹೇಶ್ ಅವರು ಈ ದಾಳಿಯ ನಂತರದಲ್ಲಿ ಹೇಳಲಿದ್ದಾವೆ. ಅದ್ಭುತವಾದಂತಹ ದಾಳಿ, ಕಾದು ನೋಡೋಣ. ಈ ಆಟಗಾರರನ್ನು ಹಿಡಿದವರಿಗೆ ನೂರ ಒಂದು ರೂಪಾಯಿ ಕಾಕ ಅವರು ಘೋಷಣೆ ಮಾಡಿದ್ದಾರೆ. ಪಾಂಡು ಅಜ್ಜ ಭಟ್ಬುರ್ಕಿ ಅವರು ಹೇಳಿದ್ದಾರೆ, ಮಹೇಶ್ ಅವರನ್ನ ಹಿಡಿದವರಿಗೆ ಒಂದು ನೂರ ಒಂದು ರೂಪಾಯಿ ವಿಶೇಷ ಆಕರ್ಷಕ ಬಹುಮಾನ. ಒಂಬತ್ತು ನಂಬರ್ ಜೆರ್ಸಿ ಆಟಗಾರ ಮಹೇಶ್ ಅವರನ್ನು ಹಿಡಿದವರಿಗೆ ನೂರ ಒಂದು ರೂಪಾಯಿ. ಕಾದು ನೋಡೋಣ. Do or die raid, ಮಾಡು ಇಲ್ಲವೇ ಮಾಡಿ. ಅದ್ಭುತವಾದಂತ ಪಂದ್ಯ. ಹಿಂಬದಿ ನಿರ್ಣಾಯಕರು ಅಲರ್ಟ್ ಆಗಿರಬೇಕು. ಕಾದು ನೋಡೋಣ ಈ ರೈಡಿನ ಫಲಿತಾಂಶ. ಕಾದು ನೋಡೋಣ. ಸಿಕ್ಕ ಹಾಕಿಕೊಂಡಿದ್ದಾರೆ. ದಾಳಿಯ ಭಾಗದಲ್ಲಿ ಆರ್ ನಂಬರ್ ಜೆರ್ಸಿ ಆಟಗಾರ. Third raid, do or die raid. ದಯವಿಟ್ಟು ಒಂದು ವಿಶೇಷ ಸೂಚನೆ ನೀಡ್ತಾ ಇದ್ದೇವೆ. ಈಗಾಗಲೇ ಪ್ರಸಾದ ಶುರು ಆಗಿದೆ. ಪರಸ್ಥಳದಿಂದ ಬಂದಂತ ಆಟಗಾರರು, ಪ್ರೇಕ್ಷಕರು ತಕ್ಷಣವೇ ಹೋಗಿ ಊಟವನ್ನು ಮಾಡಿಕೊಂಡು ಬರಬೇಕು. ಯಾಕಂತಂದ್ರೆ ಇದನ್ನು ಮುಗಿದ ನಂತರ ಕ್ವಾರ್ಟರ್ ಫೈನಲ್, ಫೈನಲ್ ಪಂದ್ಯಗಳಿರುತ್ತವೆ. ಕ್ವಾರ್ಟರ್ ಫೈನಲ್ ಮತ್ತು ಫೈನಲ್ ಪಂದ್ಯಗಳು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಆ ಪಂದ್ಯವನ್ನು ವೀಕ್ಷಿಸಲು ಸಜ್ಜು ಗಟ್ಟಿಮುಟ್ಟಾಗಿ ಸಜ್ಜಾಗಿ ಬನ್ನಿ. ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಬರಬೇಕು.
ಚೇತನ್
ಅವರಿವರೆನ್ನದೇ ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಬರಬೇಕಾಗಿ ವಿನಂತಿ. ಕಾಲು ಬರ್ತಾರೆ ನೋಡೋಣ. ಗೂಳಿಯಂತೆ ಗುಮ್ಮಿದರು.
ಚೇತನ
ಕೊನೆಯ ನಾಲ್ಕು ನಿಮಿಷದ ಪಂದ್ಯ.
ಸೆಮಿ ಸೆಮಿ ಕ್ವಾರ್ಟರ್ ಅಲ್ಲ, ಸೆಮಿ ಫೈನಲ್ ಅಷ್ಟೇ. ಒಮ್ಮೆ ಸೆಮಿ ಕ್ವಾರ್ಟರ್ ಇಲ್ಲ.
ನೇರವಾಗಿ ಸೆಮಿಫೈನಲ್ ಪಂದ್ಯ ಇದಾದ ನಂತರ ಯಾರು ದಯವಿಟ್ಟು ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಗಳನ್ನು ಮಿಸ್ ಮಾಡ್ಕೋಬೇಡಿ. ತುಂಬಾ ಬಿರುಸಿನ ಮತ್ತು ಜಿದ್ದ ಜಿದ್ದ ಪಂದ್ಯಗಳಾಗಿರುತ್ತವೆ. ಇನ್ನೊಂದು ಕೆಲವು ಒಂದು ಗಂಟೆ ಒಂದೂವರೆ ಗಂಟೆಗಳಲ್ಲಿ ಮುಗಿಯಲಿ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಕಾಕ. ಆರು ಒಂಬತ್ತರ ಪಂದ್ಯ ಕಾದು ನೋಡೋಣ. ಅದ್ಭುತವಾಗಿ ಸಾಗಿ ಘಟ್ಟ. ಕೊನೆಯ ಮೂರು ನಿಮಿಷದ ಪಂದ್ಯ. ಮುಂದಿನ ಪಂದ್ಯಕ್ಕೆ ಆದಷ್ಟು ಬೇಗನೆ ಬರಬೇಕು. ಶ್ರೀ ಲಕ್ಷ್ಮೀದೇವಿ ಕಬಡ್ಡಿ ತಂಡ ಅಂಕಲಗಿ.
ಇದು last match, league last match ನೀ ಕರ್ದು ಇನ್ನೊಂದು ಬರ್ತಲ ಈಗ. ಆ ಲಾಸ್ಟ್ ಅದ್ ಮೂರನೇ ಸೆಮ್ಮಿ.
ಬಿಗ್ ಬಾಸ್ ಸಮಯ ಸರಿಯಾಗಿ ಹತ್ತು ಹದಿನಾರು ಗಂಟೆಗೆ ಸಾಗ್ತಕ್ಕಂಥ ಪಂದ್ಯಾವಳಿ ಕಜ್ಜಿಡೋಣಿಯಲ್ಲಿ ಕಬಡ್ಡಿ. ಅದ್ಭುತವಾದಂತ ಹಿಡಿತ ಅಂಕಲಗಿ. ಥರ್ಡ್ ರೈಡ್ ಕೊನೆಯ ಎರಡು ನಿಮಿಷದಲ್ಲಿ ಥರ್ಡ್ ರೈಡ್ ಬಂದಿದೆ. ನಲವತ್ನಾಲ್ಕು ನಂಬರ್ ಜೆರ್ಸಿ ಆಟಗಾರಕ್ಕೆ ಆ ಕಡೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕಾದು ನೋಡೋಣ. ಚಕಮಕಿ ಆಟಗಾರ ಕಚ್ಚಿ ಬಿಚ್ಚಿ ದಾಳಿ ಮಾಡ್ತಾ ಇದ್ದಾರೆ. ಕಾದು ನೋಡೋಣ. ಕಾಕ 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 ಅರೆ ಆಹಾ,
ಉತ್ತಮ ಹಿಡಿತದಿಂದ ತಮ್ಮ ತಂಡಕ್ಕೆ.
Do or ಡೈನ ಸ್ಪೆಷಲಿಸ್ಟ್ ಅವರು ಇವರು. ಕಳೆದ ಎಲ್ಲ ದಾಳಿಗಳನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಕಾದು ನೋಡೋಣ. ಹತ್ತೊಂಬತ್ತು ಜೆರ್ಸಿ ಆಟಗಾರ ರೈಡರ್ ಸ್ಪೆಷಲಿಸ್ಟ್ ಇವರು. ಹತ್ತೊಂಬತ್ತು ಜೆರ್ಸಿ ಆಟಗಾರ. ಕಾದು ನೋಡೋಣ ಫಲಿತಾಂಶವನ್ನ. ಗೂಳಿಯಂತೆ ಗುಮ್ಮಿದರು, ಸಕ್ಸಸ್ ಆಗಲಿಲ್ಲ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಒಂಬತ್ತು ನಂಬರ್ ಜೆರ್ಸಿ ಆಟಗಾರ ದೈತ್ಯಾಕಾರದ ರಾಹುಲ್ ಚೌಧರಿ. ದಯವಿಟ್ಟು ಮುಂದಿನ ಪಂದ್ಯಕ್ಕೆ ಬರಬೇಕು. ಬಸಟ್ಟಪ್ಪ ಅಭಿಮಾನಿ ಬಳಗ ಉದಗಟ್ಟಿ ವರ್ಸಸ್ ಶ್ರೀ ಲಕ್ಷ್ಮೀದೇವಿ ಕಬಡ್ಡಿ ತಂಡ ಅಂಕಲಗಿ.
ಹನ್ನೊಂದು ಎಂಟರ ಪಂದ್ಯ. ಯಾವ ಸಮಯದಲ್ಲಿ ಯಾವ ರೀತಿ ಪಂದ್ಯ ಬದಲಾಗುತ್ತದೆ ಕಾದು ನೋಡೋಣ.
ಅದೇ ರೀತಿ ಆಕರ್ಷಕ ಬಹುಮಾನ ವಿಠಲ್ ಲಕ್ಷ್ಮಪ್ಪ ಮೇಟಿ ಅವರು ಕೊಡ ಮಾಡಿದ್ದು. ಇನ್ನೂ ಸಹ ಯಾವ ಆಟಗಾರರು ಆ ಒಂದು ರೈಡ್ ಮತ್ತು ಬೋನಸ್ ಅನ್ನ ತೆಗೆದುಕೊಂಡಿಲ್ಲ. ಯಾವ ಆಟಗಾರ ಒಂದು ಪಾಯಿಂಟ್ ಮತ್ತು ಒಂದು ಬೋನಸ್ ತೆಗೆದುಕೊಳ್ತಾರೆ ಅವ್ರಿಗೆ ಒಂದೂರ ಒಂದು ರೂಪಾಯಿ.